ಹೊಸ ಕಾರ್ಮಿಕ ಕಾಯ್ದೆ ಜಾರಿಗೆ ತರುತ್ತಿರುವ ಕೇಂದ್ರ ಸರ್ಕಾರದ ನಡೆಯನ್ನ ಖಂಡಿಸಿ ಇಂದು ಪ್ರತಿಭಟನೆಯನ್ನ ನಡೆಸಲಾಯಿತು. ಇಂದು ರಾಮದುರ್ಗದ ಸಿಐಟಿಯು ಸಂಘಟನೆಯಿಂದ ಪ್ರತಿಭಟನೆ ನಡೆಸಲಾಯಿತು. ರ‍್ಯಾಲಿ ಮುಖಾಂತರ ನೂರಾರು ಜನ ಕಾರ್ಮಿಕ ತಹಸೀಲ್ದಾರ್ ಕಚೇರಿಗೆ ತೆರಳಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಈ ಹೊಸ ಕಾಯ್ದೆ ಜಾರಿಗೆ ತರಬಾರದು ಎಂದು ಆಗ್ರಹಿಸಿದರು. ನಂತರ ರಾಮದುರ್ಗದ ತಹಸೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಿದರು.
ಮಾಡಕ್ ಕಾರಣ ಏನು?
ಅದನ್ನ ಪರಿಗಣಿಸಿ ಈಗ ಅಕಾಲವರಿಗೆ ಅನಾವರಿಗೆ ಏನಪ್ಪಾ ಅಂತಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಜಾಬ್ಕಾರ್ಡ್ ಬಂದಂತ ಕಾರ್ಮಿಕರ ಇಪ್ಪತ್ತು ಬಂದ್ ಹೋದ್ರೆ ಈಗಾಗಲೇ ಅಕಾಲರು
ಈ ದಿನ ಇಡೀ ಭಾರತ ದೇಶದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಕಾರ್ಮಿಕ ಕಾನೂನುಗಳು ಏನು ತಿದ್ದುಪಡಿ ಮಾಡಿ ಹೊಸದಾಗಿ ಜಾರಿ ಮಾಡ್ಲಿಕ್ಕೆ ಹೊಂಟಾರ, ಅದನ್ನ ಮಾಡಬಾರ್ದು ಅಂತ ಹೇಳಿ ಇಡೀ ಭಾರತ ದೇಶದಲ್ಲಿ ಹತ್ತರಿಂದ ಹೆಚ್ಚು ಸಂಘಟನೆಗಳು, ಅದು C I T U, A I T U C, I N T U C, H M S, A I T U C ಈ ರೀತಿ ಎಲ್ಲಾ ಸಂಘಟನೆಗಳು ಸೇರಿ ಇವತ್ತ ಇಡೀ ಭಾರತ ದೇಶದಲ್ಲಿ ಮಹಾ ಮುಷ್ಕರವನ್ನ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನೀವು ತಂದಂತ ಹೊಸ ಕಾರ್ಮಿಕ ಕಾನೂನುಗಳು ನಮಗ ಬೇಡ ಅನ್ನುವಂಥದ್ದು ಒಂದು ಪ್ರಮುಖವಾದಂತ ಬೇಡಿಕೆ.
ಅನಾಲೋಡಲ್ಲಿ ಏನಪ್ಪಾ ಅಂದ್ರೆ ಬರೀ ಗೃಹಲಕ್ಷ್ಮಿ ಬಂದಾಗುತ್ತೆ, ಆಮೇಲೆ bus ಬಂದಾಗುತ್ತೆ, ಹೀಗಿದ್ರೆ ಬಂದಾಗುತ್ತೆ. ಅದಷ್ಟೇ ಅಲ್ಲ, ಜನರಿಗೆ ಏನಪ್ಪಾ ಅಂತಂದ್ರೆ ಬೇರೆ ಇವು ನಮ್ಮ ನಮ್ಮನ್ನ ಆಗ್ತಕ್ಕಂಥ ರಾಜಕಾರಣಿಗಳಿಗೆ ನಮ್ಮ ಕಾರ್ಮಿಕರ ಬಗ್ಗೆ ಗಮನ ಇಲ್ಲ. ಅವ್ರೇನಪ್ಪಾ ಅಂತಂದ್ರೆ ನೀವು ಕೊಡೋದಿಲ್ಲಪ್ಪ ಅಂದ್ರೆ ನಾವು ಏನ್ ವ್ಯಾಪಾರ ಮಾಡ್ಬೇಕು, ಈ ಒಂದು ದಾರಿನ ಹುಡುಕ್ತಾ ಇದ್ದಾರೆ.
ಎರಡನೇದ್ದು ಏನು, ಎರಡ್ ಸಾವಿರದ ನಾಲ್ಕು ಐದರಲ್ಲಿರುವಂತಹ ಯು ಪಿ ಎ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆ ತಂದಿತ್ತು, ಆ ಒಂದು ಕಾಯ್ದೆಯನ್ನ ಮಾಡಿದ್ರು.
ಕೆಲವರು ಏನಪ್ಪಾ ಅಂತಂದ್ರೆ ನೀವು ರೋಡಲ್ಲಿ ಬಂದಿವಿ, ಇಲ್ಲಿಗೆ ಮುಗಿದ ಬಿಡೋದನ್ನ ಇಲ್ಲಿಗೆ ಪ್ರಾರಂಭ ಆಯ್ತು ಅಂತ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು.
ಆ ಕಾಯ್ದೆಯನ್ನ ತಿದ್ದುಪಡಿ ಮಾಡಿ ಇವತ್ತು ಉದ್ಯೋಗ ಖಾತ್ರಿ ಯೋಜನೆಯನ್ನ ಬದಲಾವಣೆ ಮಾಡಿ ಅದನ್ನು ಮುಂದಿನ ದಿನಗಳಲ್ಲಿ ಬಂದ್ ಮಾಡಲು ಹೊರಟಿರುವಂತಹ ಮೋದಿ ಸರ್ಕಾರದ ನೀತಿನೂ ಸಹ ಅದು ಖಂಡಿಸಿ ಮತ್ತು ಮೊದಲಿನ ಉದ್ಯೋಗ ಖಾತ್ರಿ ಯೋಜನೆನೇ ಮುಂದುವರಿಬೇಕನ್ನುವಂತ ಎರಡನೇ ಬೇಡಿಕೆಯನ್ನು ಇಟ್ಕೊಂಡು ಇವತ್ತ ಇಡೀ ಭಾರತ ದೇಶದಲ್ಲಿ ಮುಷ್ಕರವನ್ನ ಮಾಡಾಕ್ತಿವಿ ನಾವು.
ಇಲ್ಲಿವರೆಗೂ ಮಾಡ್ಬೇಕು, ನಾವು ರಾಮದುರ್ಗವರೆಗೂ ಏನಪ್ಪಾ ಅಂದ್ರೆ ಈ ಕಾನೂನನ್ನ ರದ್ದು ಮಾಡಿ ಮಳೆ ಇಪ್ಪತ್ತ ಕಾಯ್ದೆಗಳನ್ನ ಮರು ಸ್ಥಾಪಿಸಿ ನಮ್ಮ ನಮ್ಮಲ್ಲಿರುವಂತಹ ಸೌಲಭ್ಯಗಳನ್ನ ನಾವು ಸಿಗುವಂತ ಜೀವವನ್ನು ನಾವು ಹೋರಾಟ ಮಾಡಲೇಬೇಕು. ಅಲ್ಲಿವರೆಗೂ ನಾವು ಹೋರಾಟನ ಕೈ ಬಿಡದೆ ಈ ದಿನವನ್ನು ಈ ಹತ್ತು ಹತ್ತು ದಿನಗಳನ್ನ ಕೂಡಿ ಇಡೀ ರಾಜ್ಯದ ಸ್ವಯಂಪೂರ್ವಕವಾಗಿ ಬಂದ್ ಮಾಡಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಗೊಂಡ್ಬಂದಿದ್ರು ಕೂಡ ನೀವು ಅವರಿಗೆ ಗಮನಕ್ಕೆ ಬರುವುದಿಲ್ಲ.
ಯಾಕೆ ನಾವು ಕಾರ್ಮಿಕ ಕಾನೂನುಗಳನ್ನ ವಿರೋಧ ಮಾಡಾಕ್ತಿವಿ ಅಂತಂದ್ರೆ, ಮೊದಲು ಹತ್ತು ಜನ ಎಲ್ಲಿಯಾದ್ರೂ ಕೆಲಸ ಮಾಡೋರು ಇದ್ರೆ ಅಲ್ಲಿ ಕಾರ್ಮಿಕ ಕಾನೂನುಗಳು ಲಾಗು ಆಗ್ತಿದ್ವು. ಆದ್ರೆ ಈಗ ಅಲ್ಲಿ ಇಪ್ಪತ್ತೇಳು ಜನ ಇರ್ಬೇಕು ಅನ್ನುವಂತ ಕಾಯ್ದೆಯನ್ನ ತಗೊಂಬಂದಾರ. ಅದರ ಅರ್ಥ ಏನಪ್ಪಾ ಅಂದ್ರೆ, ಇಪ್ಪತ್ತಾರು ಜನ ಇದ್ರು ಅಲ್ಲಿ ಕಾರ್ಮಿಕ ಕಾನೂನುಗಳು ಲಾಗು ಆಗುದಿಲ್ಲ.
ನೀವು ಎಲ್ಲಿವರೆಗೂ ನಾವು ಬರುವುದಿಲ್ಲ ಅಲ್ಲಿವರೆಗೂ ಅಲ್ಲಿವರೆಗೂ ಅವರು ಗಮನಕ್ಕೆ ಬರುವುದಿಲ್ಲ.
ಇದು ಸಣ್ಣ ಫ್ಯಾಕ್ಟರಿ. ಆಮೇಲೆ ಇನ್ನೊಂದು, ನೂರ್ ಜನ ಯಾವ್ದಾರ ಫ್ಯಾಕ್ಟರಿ ಒಳಗೆ ಕೆಲಸ ಮಾಡೋರು ಇದ್ರೆ ಆ ನೂರ್ ಮಂದಿ ಕೆಲಸ ಮಾಡುತ್ತಿರುವಾಗ ಮಾಲೀಕರಿಗೆ ಏನಾದ್ರೂ ನಷ್ಟ ಆದ್ರೆ ಅವ್ರೇನೈತಿ ಸರ್ಕಾರದ ಅನುಮತಿಯನ್ನ ತಗೊಂಡು ಫ್ಯಾಕ್ಟರಿ ಬಂದ್ ಮಾಡಬಹುದು ಅನ್ನುವಂತ ಒಂದು ಕಾಯ್ದೆ ಇತ್ತು ಮೊದಲ.
ಆ ಕಾರಣದಿಂದ ಬಂದು ಅಧಿಕ ಸಂಖ್ಯೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಹೋರಾಟನ ಮಾಡ್ತಾರೆ. ನೀವು ಮತ್ತೆ ಬಂದಿದ್ದೀರ ಅಂತಂದ್ರೆ ಕೂಡಿ ಹೋರಾಟನ ಯಶಸ್ವಿ ಮಾಡ್ತೀರಾ ಅಂತ ಅಂತೀವಿ. ಇದು ಜನರು ಮಾತಾಡ್ತಾ ಅವಕಾಶ ಮಾಡ್ಬೇಕಂತ ಹೇಳ್ಬೇಕಂತ ಸಮರ್ಪಿಸ್ತೇನೆ.
ಆದ್ರೆ ಈಗ ಅಲ್ಲಿ ನೂರರ ಬದ್ಲಿ ಮುನ್ನೂರ್ ಜನ ಮಾಡ್ಯಾರ. ಅದ್ರ ಅರ್ಥ ಏನಪ್ಪಾ ಅಂದ್ರ, ಎರಡು ನೂರ ತೊಂಬತ್ತೊಂಬತ್ ಜನ ಇದ್ರು ಸಹ ಅಲ್ಲಿ ಕಾರ್ಮಿಕ ಕಾನೂನುಗಳು ಲಾಗು ಆಗುದಿಲ್ಲ.
ನಾವು ಕೊನೆಯದಾಗಿ ನಮ್ಮ ಹೋರಾಟವನ್ನ ಮಾಡ್ಬೇಕಂತ ನಮಗೆಲ್ಲರಿಗೂ ಕೊನೆಯದಾಗಿ ಮಾತಾಡಿದಂತ
ಮಾಲೀಕ ಬೇಕಾಬಿಟ್ಟಿ ಯಾವಾಗ ಬೇಕಾದ್ರೂ ಕೆಲಸ ಮಾಡಬಹುದು, ಯಾವಾಗ ಬೇಕಾದ್ರೂ ತೆಗಿಬಹುದು ಅನ್ನುವಂಥದ್ದು ಕಾಯ್ದೆಯನ್ನ ತಗೊಂಬಂದಾರ.
ಗಣೇಶ್ ಕುಲಕರ್ಣಿಗೆ ಧನ್ಯವಾದಗಳು. ಈಗ ಮುಂದಿನ ಹೋರಾಟದ ಮುಖಂಡರಾದ ಸತೀಶ್ ಅವರು ನಮ್ಮ ಒಂದು ಮಾತುಗಳನ್ನ ಆಡಬೇಕಾಗಿ.
ಇನ್ನೊಂದ್ ಏನಪ್ಪಾ ಅಂತಂದ್ರ, ನಾವು ಮುಷ್ಕರ ಮಾಡ್ಬೇಕು ಅಂತಂದ್ರ ಆರ್ ತಿಂಗಳ ಮೊದಲ ಅರ್ಜಿ ಕೊಡ್ಬೇಕು ಅನ್ನುವಂತ ಕಾಯ್ದೆ ತಗೊಂಬಂದಾರ. ಇದು ಹೆಂಗ್ ಅನ್ನುವಂಥದ್ದು ನಮಗೇನ್ ಗೊತ್ತಾಗ್ತಾ ಇಲ್ಲ. ಆಮೇಲೆ ನಾವು ಅದನ್ನ ಅರ್ಜಿ ಕೊಡ್ಲಾರ್ದ ಹೋರಾಟ ಮಾಡಿದ್ವಿ ಅಂತಂದ್ರ ನಮ್ಮ ಮೇಲೆ ಕೇಸುಗಳನ್ನ ಹಾಕಿ ನಮ್ಮನ್ನ ಒಳಗೆ ಹಾಕುವಂತ ಒಂದು ಕುತಂತ್ರವನ್ನ ಈ ಕಾಯ್ದೆ ಒಳಗ್ ತಗೊಂಬಂದಾರ ಅನ್ನುವಂಥದ್ದು ಹಾ ಅದನ್ನ ಅರ್ಥ ಮಾಡ್ಕೋಬೇಕಾಗೈತಿ.
ಮೊದಲನೇದಾಗಿ ವಿ ಕೆ ಕುಲಕರ್ಣಿ ಸರ್ ಅವರ ಕೊಡುವಂತ ತಮ್ಮೆಲ್ಲರಿಗೂ ನಮಸ್ಕಾರಗಳು.
ಹಿಂಗಾಗಿ ಈ ಕಾರ್ಮಿಕ ಕಾನೂನುಗಳು ಲಾಗು ಮಾಡ್ಲಿಕ್ಕೆ ಹೋಗ್ಬಾರ್ದು ಅನ್ನುವಂತ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಇಡೀ ಭಾರತ ದೇಶದಲ್ಲಿ ಮುಷ್ಕರ ಮಾಡಾಕ್ತಿವಿ.
ಇಂತಹ ಬಿಸಿಲಲ್ಲಿ ಕಾರ್ಮಿಕರ ಹಕ್ಕಿಗಾಗಿ ಕೆಲವೊಂದು ಹೋರಾಟ ಹಮ್ಮಿಕೊಂಡಿದ್ದಾರೆ.
ಈ ಕಾರ್ಮಿಕ ಕಾನೂನುಗಳು ಜಾರಿ ಮಾಡಿದ್ದೇ ಆತಂದ್ರ, ಅದು ಮತ್ತೆ ಅವ್ರು ವಾಪಸ್ ತಗೋಲಿಲ್ಲ ಅಂತಂದ್ರ ಮುಂದಿನ ದಿನಗಳಲ್ಲಿ ಇದುವರೆ ರೋಡ್ ಬಂದ್ ಮಾಡಿ ನಾವು ಇದನ್ನ ಮಾಡಾಕ್ತಿವಿ.
ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ನಾವು ಹೋರಾಟ ಈ ಹೋರಾಟಕ್ಕೆ ಮಹತ್ವದ ವಿಷಯವಾಗಿ ಈ ಹಕ್ಕಿಗಳ ಕುರಿತು ಸರ್ಕಾರಗಳು ನಿಮ್ಗೆ ಯಾವ ರೀತಿ ಅನ್ಯಾಯ ಮಾಡಕತ್ತಾರ ಅಂತ ತಿಳ್ಕೊಂಡು ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿದ್ದಾಗ ನೀವು ಹೋರಾಟ ಮಾಡತ್ತೆ.
ಮುಂದಿನ ಹೋರಾಟ ಉಗ್ರವಾದಂತ ಒಂದು ಹೋರಾಟ ಆಕತೆ ಅನ್ನುವಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಪಡಿಸೋ ಸಲುವಾಗಿ ಇವತ್ತು ಈ ಮುಷ್ಕರದ ಮೂಲಕ ಎಚ್ಚರಿಕೆ ಮಾಡಾಕತ್ತೀವಿ. ನಮಸ್ಕಾರ. ನನ್ನ ಹೆಸರು G M Jaine Khan, C I T U ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಇದ್ರ ಇದ್ರ ಬಗ್ಗೆ ಬೇರೆ ಸಾರ್ವಜನಿಕರು ಕೂಡ.
ಸ್ಟ್ರೈಕ್ ಮಾಡಕ್ ಕಾರಣ?
ನಮ್ಮನ್ನ ಆಳುವಂತ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರಬಹುದು, ಇಪ್ಪತ್ತಾರು ಕೋಡ್ಗಳನ್ನ ತಿದ್ದುಪಡಿ ಮಾಡಿ ನಾಲ್ಕು ಕೋಡ್ಗಳನ್ನಾಗಿ ಹೊರಗೆ ತರಾಕತ್ತಾರ. ಆ ಕೋಡ್ಗಳನ್ನ ಏನಾದ್ರೂ ಜಾರಿಗೆ ಮಾಡಿದಾರೆ ರೈತ ರೈತರಿಗೆ, ಕಾರ್ಮಿಕರಿಗೆ ಮತ್ತು ಆ, ಜನಸಾಮಾನ್ಯರಿಗೂ ಕೂಡ ಉಳಿಗಾಲ ಇಲ್ಲ. ಬರುವಂತದ್ದು ಅಳಗಾಲದ ದಿನಗಳು. ಅದನ್ನೊಂದು ವಿರೋಧಿಸಿ ನಾವು ಹೋರಾಟ ಮಾಡಾಕತ್ತೀವಿ. ಮತ್ತ ಅದರ ಅದನ್ನ ಕಾಫಿಯಾಗಿಟ್ಟುಕೊಂಡು ನಮ್ಮ ರಾಜ್ಯ ಸರ್ಕಾರ ಕೂಡ ಒಂದ್ ಲಕ್ಷ ಇಪ್ಪತ್ ಸಾವಿರ ಆ, ವಾರ್ಷಿಕ ವರಮಾನವನ್ನ ಹೊಂದಿದಂತ ಎಲ್ಲಾ ಸಾಮಾನ್ಯ ಜನರಿಗೂ ಕೂಡ ಆ, ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಾಕತ್ತಾರ. ಆ ರೇಷನ್ ಕಾರ್ಡ್ ಏನಾದ್ರೂ ರದ್ದಾದ್ರ ಈಗ ಗೃಹಲಕ್ಷ್ಮಿ ಬಂದಾಗತ್ತ ಮತ್ತು ನಮ್ಮ ಆರೋಗ್ಯ ವಿಮೆ ಬಂದಾಗತ್ತ, ಮಕ್ಕಳಿಗೆ ಸಿಗ್ತಕ್ಕಂತ ಸ್ಕಾಲರ್ಶಿಪ್ ಬಂದಾಕೈತಿ. ಮತ್ತ ನಾವ್ ಮೊದಲೇ ಬಡವರು, ಯಾವ್ದು ಏನು ನಿಭಾಯಿಸಕ್ ಆಗದೆ ಇರುವಂತ ಪರಿಸ್ಥಿತಿ ಒಳಗದಾರ ಎಲ್ಲಾರು. ಈಗ ಎಲ್ಲಾರು ಹೆಚ್ಚಾಗಿ ಒಂದ್ ಬಡವು ಯಾರು ಒಂದ್ ಯಾರ ಭಿಕ್ಷುಕನು ಕೂಡ ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಮೀರ್ತಾರ. ಅಂತದ್ರಾಗ ಎಷ್ಟೋ ಜನರಿಗೆ ರೇಷನ್ ಕಾರ್ಡ್ ಬಂದ್ ಆಕೈತಿ. ಹಂಗೇನಾದ್ರೂ ಬಂದಾದ್ರ ಎಲ್ಲ ಜನ ಸಾಮಾನ್ಯರಿಗೂ ಬಹಳ ತೊಂದರೆ ಆಕತಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಮತ್ತು ಕಾರ್ಮಿಕರಿಗೂ ಕೂಡ ಬಹಳ ತೊಂದರೆ ಆಕತಿ ಅನ್ನುವಂತ ಉದ್ದೇಶವನ್ನ ಇಟ್ಟುಕೊಂಡು ಈ ಹೋರಾಟವನ್ನ ಹಮ್ಮಿಕೊಂಡಿದ್ವಿ ಅಖಿಲ ಭಾರತ ಮಟ್ಟದೊಳಗ. ಸರ್ಕಾರ ಈ ಹೋರಾಟವನ್ನ ನೋಡಿ ಏನಾದ್ರೂ ನಮ್ಗೆ ಆ, ಇದು ನಾಲ್ಕು ಸಂಹಿತೆಗಳನ್ನ ರದ್ದು ಪ ರದ್ದುಪಡಿ ಮಾಡೋದ್ ಬಿಟ್ಟು ಅದನ್ನ ವಾಪಸ್ ತಂದ್ರ ಸರಿ. ಒಂದ್ ವೇಳೆ ಅದನ್ನ ಜಾರಿ ಮಾಡೋದ್ ಬಂದ್ ಮಾಡ್ಲಿಲ್ಲ ಅಂತಂದ್ರ ನಾವು ಬರೀ ಈಗ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲಾ ಕಡೆ ಸ್ಟ್ರೈಕ್ ಮಾಡಾಕತ್ತೀವಿ. ಅವ್ರ ಏನಾದ್ರೂ ಇದನ್ನ ನೀತಿಯನ್ನ ವಾಪಸ್ ತಗೋಲಿಲ್ಲ ಅಂದ್ರ ಅವರ ಮನೆಗಳಿಗೆ, ಅಂದ್ರೆ ಎಂ ಎಲ್ ಎ ಇರಬಹುದು, ಎಂ ಪಿ ಇರಬಹುದು, ಯಾರೇ ಇರ್ಲಿ, ಅವರ ಮನೆಗಳಿಗೆ ಮುತ್ಲೆ ಹಾಕ್ ಮುತ್ತಿಗೆ ಹಾಕ್ಲಿಕ್ಕೂ ಕೂಡ ನಾವು ಹಿಂದಕ್ಕೆ ಸರಿಯೋದಿಲ್ಲ ಅಂತ ಹೇಳಿ ಈ ಒಂದು ಹೋರಾಟದ ಮುಖಾಂತರ ನಾನು ಅವರಿಗೆ ಎಚ್ಚರಿಕೆಯನ್ನ ಕೊಡ್ತೇನೆ. ಅಂಗನವಾಡಿ ನೌಕರರ ಸಂಘಟನೆ, ತಾಲೂಕಾ ramdurg, Saraswati Malashetty.
Nikhil Pattar, K M M news, Ramdurg.